ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಶುರುವಿನಲ್ಲಿ ಇಲ್ಲಿ ಮಲ್ಲಿ ಮತ್ತೆ ಭೂಮಿಕಾ ಇಬ್ರು ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ಮಲ್ಲಿಗೆ ಹೇಳ್ತಾರೆ, ನೋಡು ಮಲ್ಲಿ, ನೀನು ಜೈದೇವ್ ಆದಷ್ಟು ಬೇಗ ಗುಡ್ ನ್ಯೂಸ್ ಕೊಡ್ಲೇಬೇಕು. ನೋಡು, ನೀನು ಈಗ ಚಿಕ್ಕಮ್ಮ ಆಗ್ತಾ ಇದ್ಯಾ, ಹಾಗೆ ಕೂಡ ನಾನು ದೊಡ್ಡಮ್ಮ ಆಗ್ಬೇಕಲ್ವಾ ಅಂತ ಹೇಳ್ತಾರೆ. ಆಗ ಮಲ್ಲಿ, ಅದು ಅಕ್ಕ, ನನಗೆ ಕನಸು ಕಾಣೋದು ಆಗ್ಬರಲ್ಲ ಅಕ್ಕ ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ನೋಡು ಮಲ್ಲಿ, ಹಿಂದೆ ಏನೋ ಆಗಿದೆ ಅಂತ ಮುಂದೇನು ಅದೇ ರೀತಿ ಆಗಲ್ಲ. ನೋಡು, ಆದಷ್ಟು ಬೇಗ ನೀನು ಮಗು ಮಾಡ್ಕೋಬೇಕು, ಅರ್ಥ ಆಯ್ತಾ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಭೂಪತಿ ಮತ್ತೆ ಜೈದೇವ್ ಮಾತಾಡ್ಕೊಂಡಿರ್ತಾರೆ. ಹೇಗಾದ್ರೂ ಮಾಡಿ ಇವತ್ತು ಸುಧಾನ ಸಾಯಿಸುವ ಸಂಚು ಇಲ್ಲಿ ಜೈದೇವ್ದಾಗಿರುತ್ತೆ. ಅದೇನೇ ಆದ್ರೂ ಸರಿ, ಸುಧಾನ ಸಾಯಿಸಿದ್ರೆ 25% ಸೇರ್ ನನಗೆ ಬರುತ್ತೆ. ಆಮೇಲೆ ಅಣ್ಣಂದು ಮಿಕ್ಕರ ಮೇಲೆ ನಾನೇ ರಾಜ ಅಂಕಲ್ ಅಂತ ಮಾತಾಡ್ಕೊಂಡಿರೋದನ್ನ ನೆನ್ಪ್ ಮಾಡ್ಕೊಂತ ಇರ್ತಾರೆ. ಇವತ್ತು ಸುಧಾಗೊಂದ್ ಗತಿ ಕಾಣಿಸ್ತೀನಿ ಅಂತ ಇಲ್ಲಿ ಜೈದೇವ್ ಅನ್ಕೊಂತ ಇರ್ತಾರೆ. ಈ ಕಡೆ ಭೂಮಿಕಾ ಸುಧಾ ರೆಡಿಯಾಗಿ ಹೋಗೋದನ್ನ ನೋಡಿ ಎಲ್ಲಿಗೆ ಸುಧಾ ಅಂತ ಕೇಳ್ತಾರೆ. ಆಗ ಸುಧಾ, ನಾನು ಲಚ್ಚಿನ ಕರ್ಕೊಂಡ್ ಬರ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಭೂಮಿಕಾ ಅವರು, ಸುಧಾ, ನಾನು ನಿನ್ ಜೊತೆ ಬರ್ತೀನಿ, ನಾನು ಮನೆಯಲ್ಲಿ ಕುತ್ಕೊಂಡು ಏನ್ ಮಾಡ್ಲಿ, ನನಗೂ ತುಂಬಾ ಬೋರ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ಸರಿ ಅಂತ ಇಬ್ರು ಕೂಡ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಜೈದೇವ್ ಅವರು ಕೆಲವು ರೌಡಿಗಳಿಗೆ ಕಾಲ್ ಮಾಡಿ, ನೋಡಿ, ನಾನು ಫೋಟೋ ಕಳ್ಸಿದೀನಿ, ಅವರನ್ನ ಯಾವುದೇ ಕಾರಣಕ್ಕೂ ಜೀವಂತವಾಗಿ ಇರಬಾರ್ದು, ನಾನು ನಿಮ್ಗೆ ಕೇವಲ ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಅವರನ್ನ ಉಡಾಯಿಸ್ಬೇಕು, ಅದೇನೇ ಆದ್ರೂ ಸರಿ ಅವರು ಜೀವಂತವಾಗಿರ್ಬಾರ್ದು ಅಂತ ಇಲ್ಲಿ ಜೈದೇವ್ ರೌಡಿಗಳ ಹತ್ರ ಹೇಳ್ತಾ ಇರ್ತಾರೆ. ಆಗ ಆ ರೌಡಿಗಳು, ಅಯ್ಯೋ ಬಾಸ್, ನೀವ್ ಹೇಳೋದೇನೋ ನಾವ್ ಮಾಡೋದೇನೋ, ಖಂಡಿತವಾಗ್ಲೂ ನೀವ್ ಹೇಳ್ದಾಗೆ ಮಾಡ್ತೀವಿ, ನೀವ್ ಅರ್ಧ ಗಂಟೆ ಬೇಡ ಬಾಸ್, ನಮ್ಗೆ ಒಂದು 10-15 ನಿಮಿಷ ಟೈಮ್ ಕೊಡಿ ಸಾಕು, ಈಗ್ಲೇ ನಿಮ್ಗೆ ಒಂದ್ ಅರ್ಧ ಗಂಟೆ ಒಳಗೆ ಇನ್ಫಾರ್ಮ್ ಮಾಡ್ತೀವಿ, ನೋಡ್ತಾ ಇರಿ ಬಾಸ್ ಅಂತ ಇಲ್ಲಿ ರೌಡಿಗಳು ಜೈದೇವ್ಗೆ ಹೇಳ್ತಾರೆ. ಆಗ ಜೈದೇವ್ ಅವರು, ನೋಡಿ, ಹುಷಾರಾಗಿ ಹ್ಯಾಂಡಲ್ ಮಾಡಿ, ಯಾವುದೇ ಕಾರಣಕ್ಕೂ ಸಿಕ್ಕಾಕೋಬಾರ್ದು, ಇದು ಆಕ್ಸಿಡೆಂಟ್ ಅಂತಾನೆ ಆಗ್ಬೇಕು, ಕೊಲೆ ಅಂತ ಯಾವುದೇ ಕಾರಣಕ್ಕೂ ಆಗ್ಬಾರ್ದು ಅಂತ ಜೈದೇವ್ ಹೇಳ್ತಾ ಇರ್ತಾರೆ. ಆಗ ಆ ರೌಡಿಗಳು ಸರಿ ಬಾಸ್ ಅಂತ ಹೇಳ್ತಾರೆ. ಮತ್ತೆ ಜೈದೇವ್ ಹೇಳ್ತಾರೆ, ನೋಡಿ, ಇಬ್ಬರು ಬರ್ತಾ ಇದ್ದಾರೆ, ಇಬ್ಬರನ್ನು ಉಡಾಯಿಸ್ಬಿಡಿ, ಅಲ್ಲಿ ಸುಧಾ ಮತ್ತೆ ಭೂಮಿಕಾ ಇಬ್ರು ಇದ್ದಾರೆ, ಇಬ್ಬರನ್ನು ಸಾಯಿಸಿದ್ರು ಬೆಟರೆ ಅಂತ ಹೇಳ್ತಾರೆ. ಆಗ ಆ ಕಡೆ ರೌಡಿಗಳು ಸರಿ ಬಾಸ್, ಖಂಡಿತವಾಗ್ಲೂ ನಾವು ಮಾಡ್ತೀವಿ ಅಂತ ಫೋನ್ ಕಟ್ ಮಾಡ್ತಾರೆ.
ಈ ಕಡೆ ಭೂಮಿಕಾ ಮತ್ತೆ ಸುಧಾ ಇಬ್ರು ಕೂಡ ಸ್ಕೂಲ್ ಹತ್ರ ಹೋಗಿ ಲಚ್ಚಿನ ಕರ್ಕೊಂಡ್ ಬರ್ತಾರೆ. ಲಚ್ಚಿ ಅಂತ ಭೂಮಿಕಾ ಅಂತೂ ಲಚ್ಚಿನ ಮುದ್ ಮಾಡ್ತಾರೆ. ಆಗ ಇಲ್ಲಿ ಲಚ್ಚಿ ಕೂಡ ತುಂಬಾ ಖುಷಿ ಆಗ್ತಾಳೆ. ಹಾಗೆ ಸುಧಾ ಕೂಡ ಮೂರು ಜನ ಕೂಡ ವಾಪಸ್ಸು ಕಾರಲ್ಲಿ ಬರ್ಬೇಕು ಅಂತ ಕಾರ್ ಹತ್ಕೊಂಡಿರ್ತಾರೆ. ಇದನ್ನ ಹಿಂದ್ಗಡೆಯಿಂದ ಆ ರೌಡಿಗಳು ಗಮನಿಸ್ತಾ ಇರ್ತಾರೆ. ಅವರು ಮುಂದ್ಗಡೆ ಹೋಗ್ಲಿ, ಆಮೇಲೆ ಹೋಗಿ ಗುದ್ದು ಬಿಡೋಣ ಕಾರ್ಗೆ ಅಂತ ಅವರು ಪ್ಲಾನ್ ಹಾಕೊಂಡಿರ್ತಾರೆ. ಈ ಕಡೆ ಭೂಮಿಕಾ ಮತ್ತೆ ಸುಧಾ ಮತ್ತೆ ಲಚ್ಚಿ ಮೂವರು ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ. ಆದ್ರೆ ಹಿಂದ್ಗಡೆಯಿಂದ ಸ್ಪೀಡ್ ಆಗಿ ಆ ಕಾರು ಕೂಡ ಬರ್ತಾ ಇರುತ್ತೆ. ಈಗ ಇಲ್ಲಿ ಈ ಕಡೆ ಸುಧಾ ಮತ್ತೆ ಭೂಮಿಕಾ ಹೋಗೋ ಕಾರು ಒಂದ್ ಸೈಡ್ ಅಲ್ಲಿ ನಿಲ್ಲುತ್ತೆ. ಆಗ ರೌಡಿಗಳು, ಏ ನಿಲ್ಸು ನಿಲ್ಸು, ಅವ್ರೇನು ಕಾರ್ ನಿಲ್ಲಿಸಿದ್ರು ಅಂತ ಅವರು ಕೂಡ ಅಲ್ಲೇ ಹಿಂದ್ಗಡೆ ನಿಲ್ಲಿಸ್ತಾರೆ. ಈ ಕಡೆ ಡ್ರೈವರ್ ಕಾರಿಂದ ಇಳಿದು, ಮೇಡಮ್ ಕಾರು ಏನು ಸ್ಟಾರ್ಟ್ ಆಗ್ತಾ ಇಲ್ಲ, ಇದು ನನಗೆ ಸರಿ ಮಾಡಕ್ ಆಗ್ತಾ ಇಲ್ಲ, ಮೆಕ್ಯಾನಿಕ್ ಕಳಿಸ್ಬೇಕು, ಒಂದ್ ಅರ್ಧ ಗಂಟೆ ಟೈಮ್ ಆಗುತ್ತೆ ಮೇಡಮ್ ಅಂತ ಇಲ್ಲಿ ಡ್ರೈವರ್ ಹೇಳ್ತಾ ಇರ್ತಾರೆ. ಇಲ್ಲೇ ಹತ್ರದಲ್ಲಿ ಮೆಕ್ಯಾನಿಕ್ ಇದೆ, ಅವರನ್ನ ಕರ್ಸ್ತೀನಿ, ನೀವು ಆದಷ್ಟು ಒಳಗೆ ಕುತ್ಕೊಂಡಿರಿ ಅಂತ ಇಲ್ಲಿ ಅವ್ನು ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು, ಅಯ್ಯೋ ಪರವಾಗಿಲ್ಲ, ನಾವು ಇಲ್ಲೇ ಹತ್ರ ಇದ್ದೀವಲ್ಲ ಮನೆ, ನಾವು ನಡ್ಕೊಂಡು ಹೋಗ್ತೀವಿ ಅಂತ ಭೂಮಿಕಾ ಮತ್ತೆ ಸುಧಾ ಲಚ್ಚಿ ಮೂವರು ನಡ್ಕೊಂಡು ಬರ್ತಾ ಇರ್ತಾರೆ. ಆಗ ಆ ರೌಡಿಗಳು, ಸರಿಯಾದ ಸಮಯ, ಈಗ್ಲೇ ಗುದ್ಬೇಕು ಕಣೋ, ಈವಾಗ್ಲೇ ಮೂರು ಜನ ಉಡಾಯಿಸ್ಬೇಕು, ಸ್ಪೀಡ್ ಆಗಿ ಓಡ್ಸು ಕಾರನ್ನ ಅಂತ ಸ್ಪೀಡ್ ಆಗಿ ಕಾರನ್ನ ಓಡಿಸ್ಕೊಂಡ್ ಬರ್ತಾರೆ. ಇವ್ರ ಕತೆನ 2 ನಿಮಿಷದಲ್ಲೇ ಮುಗಿಸ್ಬೋದು, ಓಡ್ಸು ಜೋರಾಗಿ ಓಡ್ಸೋ ಕಾರನ್ನ ಅಂತ ಇನ್ನೊಬ್ಬನ ಹತ್ರ ಇವನು ಹೇಳ್ತಾ ಇರ್ತಾನೆ. ಆಗ ಕಾರನ್ನ ಜೋರಾಗಿ ಸ್ಪೀಡ್ ಆಗಿ ಗುದ್ಬೇಕು ಅಂತ ಸ್ಪೀಡ್ ಆಗಿ ಬರ್ತಾ ಇರ್ತಾರೆ. ಈ ಮೂವರು ಕೂಡ ನಡ್ಕೊಂಡು ಹೋಗ್ತಾ ಇರ್ತಾರೆ ಸೈಡ್ ಅಲ್ಲಿ. ಆದ್ರೆ ಕಾರು ಸ್ಪೀಡ್ ಆಗಿ ಬರ್ತಾ ಇತ್ತು. ಆದ್ರೆ ಮಧ್ಯದಲ್ಲಿ ಇನ್ನೊಂದು ಕಾರು ಅಡ್ಡ ಬಂದೇ ಬಿಡುತ್ತೆ. ಇವರ ಹೋಗುವ ಮಧ್ಯದಲ್ಲಿ ಗುದ್ಬೇಕು ಅನ್ನೋ ಒಂದು ಕ್ಷಣದಲ್ಲಿ ಇನ್ನೊಂದು ಕಾರ್ ಬಂದು ಸ್ಪೀಡ್ ಆಗಿ ಅಲ್ಲಿ ಬರುತ್ತೆ. ಆವಾಗ ಭೂಮಿಕಾ ಸುಧಾ ಶಾಕ್ ಆಗುತ್ತೆ. ಆಗ ಕಾರಿಂದ ಒಬ್ಬ ವ್ಯಕ್ತಿ ಇಳಿತಾನೆ. ಅದನ್ನ ನೋಡಿ ಸುಧಾಗೆ ಇನ್ನೂ ಶಾಕ್ ಆಗುತ್ತೆ. ತನ್ನ ಗಂಡನೇ ಅಂತ ಸುಧಾಗೆ ಇನ್ನೂ ಕೂಡ ಶಾಕ್ ಆಗಿ ಬಿಡುತ್ತೆ. ಗಂಡ ಎದುರುಗಡೆ ಬಂದೇ ಬಿಡ್ತಾರೆ. ಆಗ ಭೂಮಿಕಾ ಭಯದಿಂದ ಅಯ್ಯೋ ಎಲ್ಲಿ ಆಕ್ಸಿಡೆಂಟ್ ಆಗ್ಬಿಡ್ತೇನೋ ಅಂತ ಭಯ ಪಡ್ತಾ ಇರ್ತಾರೆ. ಸುಧಾ ನಿನ್ಗೇನು ಆಗಿಲ್ಲ ತಾನೇ, ತುಂಬಾ ಭಯ ಇತ್ತು ಅಲ್ವಾ, ಏನಿದು ಇಷ್ಟೊಂದು ಸ್ಪೀಡ್ ಆಗಿ ಬಂದ್ಬಿಟ್ರು ಅಂತ ಇಬ್ರು ಮಾತಾಡ್ಕೊಂತ ಇರ್ತಾರೆ. ಆದ್ರೆ ಸುಧಾ ಅವಗಂತೂ ಗಂಡನ ನೋಡಿ ಏನ್ ಇಷ್ಟು ಬದಲಾಗಿದ್ದಾನೆ ಅಂತ ಸುಧಾಗೆ ಆಶ್ಚರ್ಯ ಆಗುತ್ತೆ. ಇವನು ಕಾರ್ ಓಡಿಸ್ತಾ ಇದ್ದಾನ ಅಂತ ಸುಧಾ ಅನ್ಕೊಂತ ಇರ್ತಾರೆ. ಆಗ ಸುಧಾ ಗಂಡ ಕಾರಿಂದ ಇಳಿದು ಸುಧಾನ ನೋಡ್ತಾ ಇರ್ತಾರೆ. ಸುಧಾ ಮಾತ್ರ ಸುಮ್ಮನೆ ಇರ್ತಾರೆ. ಇಲ್ಲಿ ಭೂಮಿಕಾಗೆ ಸುಧಾ ಗಂಡ ಅಂತ ಗೊತ್ತಿರಲ್ಲ. ಸುಧಾ ಮಾತ್ರ ಕಾರಿಂದ ಇಳಿದು ಬಂದಿದ್ದು ತನ್ನ ಗಂಡ ಅಂತ ಭೂಮಿಕಾಗೆ ಹೇಳೋದೇ ಇಲ್ಲ. ಹಾಗೆ ಭೂಮಿಕಾಗ ಸುಧಾ ಗಂಡ ಹತ್ರ ಬರ್ತಾರೆ. ಆಗ ಸುಧಾ ಆ ಕಡೆ ಈ ಕಡೆ ನೋಡ್ಕೊಂಡು ಸೀದಾ ಮುಂದೆ ಹೋಗ್ತಾ ಇರ್ತಾರೆ.
ಆಗ ಭೂಮಿಕಾಗೆ ಸುಧಾ ಮೇಲೆ ಅನುಮಾನ ಬರುತ್ತೆ. ಯಾರವನು ಅಂತ ಕೇಳ್ತಾರೆ. ಆಗ ಸುಧಾ ಏನು ಹೇಳಲ್ಲ. ಈ ಕಡೆ ರೌಡಿಗಳು ಜೈದೇವಿಗೆ ಕಾಲ್ ಮಾಡ್ಬಿಟ್ಟು, ಬಾಸ್, ಒಂದೇ ಒಂದು ಮಿಸ್ ಆಗೋಯ್ತು ಬಾಸ್, ಯಾವ್ದೋ ಒಂದು ಕಾರು ಅಡ್ಡ ಬಂದ್ಬಿಡ್ತು ಬಾಸ್ ಅಂತ ಇಲ್ಲಿ ರೌಡಿಗಳು ಜೈದೇವ್ ಹತ್ರ ಹೇಳ್ತಾ ಇರ್ತಾರೆ. ಇನ್ನೇನು ಗುದ್ಬೇಕು ಅಂತ ಒಂದು ಕ್ಷಣ ಅಷ್ಟೇ ಬಾಕಿ ಇತ್ತು ಬಾಸ್, ಯಾವ ಕಾರ್ ಅಂತಾನೆ ಗೊತ್ತಿಲ್ಲ, ಯಾರೋ ಒಬ್ಬ ವ್ಯಕ್ತಿ ಕಾರ್ ಅಡ್ಡ ಬಂದ್ಬಿಟ್ಟ, ಮಿಸ್ ಆಗೋಯ್ತು ಬಾಸ್, ಸಾರಿ ಬಾಸ್ ಅಂತ ಈ ರೌಡಿಗಳು ಜೈದೇವ್ ಹತ್ರ ಹೇಳ್ತಾರೆ. ಆಗ ಜೈದೇವ್ಗೆ ತುಂಬಾ ಸಿಟ್ಟು ಬರುತ್ತೆ. ಏಯ್, ಹೇಳಿದ ಕೆಲ್ಸ ಒಂದು ನೆಟ್ಟಗ್ ಮಾಡಕ್ ಬರಲ್ಲ ನಿಮ್ಗೆ, ಏನಕ್ಕೂ ನೀವೆಲ್ಲ ಈ ರೀತಿ ದುಡ್ಡು ಇಸ್ಕೊಂಡ್ ಮಾಡ್ತೀರಾ, ವೇಸ್ಟ್ ಬಾಡಿಗಳ, ಥೂ ನಿಮ್ಗಿಷ್ಟು ಅಂತ ಇಲ್ಲಿ ಜೈದೇವ್ ಸರಿಯಾಗಿ ರೌಡಿಗಳಿಗೆ ಬೈತಾ ಇರ್ತಾರೆ. ಆ ರೌಡಿ ಇಲ್ಲಿ ಜೈದೇವ್ಗೆ ಛೇ, ಮಿಸ್ ಆಗೋಯ್ತಲ್ಲ, ಏನ್ ಮಾಡ್ಲಿ ಅಂತ ಇಲ್ಲಿ ಜೈದೇವ್ ಚಿಂತೆ ಮಾಡ್ತಾ ಇರ್ತಾರೆ. ಅಂತೂ
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.